Hi friends, welcome to our Art Village Life YouTube channel. ನಾನಿವತ್ತು ನನ್ನ ವ್ಲಾಗ್ನ ಬೆಳಗಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಿನ್ನೆ ನಮ್ಮದು ಏನು ಕೋಳಿ ಮರಿ ಮಾಡಿತ್ತಲ್ವ, ಅದಿವತ್ತು ಫುಲ್ ಹತ್ತು ಕೋ ಮೊಟ್ಟೆನೂ ಮರಿ ಮಾಡಿತ್ತು. ಹಾಗಾಗಿ ಕೋಳಿನ ಅದೇನು ಕಾವಿಯಿಂದ ಕೆಳಗಡೆ ಇಳಿಸಿದ್ವಿ. ಅದೇನು ಮೊಟ್ಟೆ ವೇಸ್ಟೇಜ್ ಎಲ್ಲ ಸಿಗುತ್ತೆ, ಅದೆಲ್ಲ ಬೆಂಕಿ ಹಾಕಿದ್ವಿ. ಇನ್ನು ಅವು ಮರಿಗಳಂತೂ ಸಿಕ್ಕಾಪಟ್ಟೆ ಕ್ಯೂಟ್ ಕ್ಯೂಟಾಗಿದ್ದು, ಅವಕ್ಕೆ ಇನ್ನೂ ಸಹ ಅಷ್ಟೊಂದು ಏನು ಫುಡ್ನ ತಿನ್ನಬೇಕು ಅಂತ ಗೊತ್ತಾಗಲ್ಲ. ಅದು ಇವಾಗ ಅಮ್ಮ ರೂಢಿ ಮಾಡಬೇಕು, ತೋರಿಸಿ ಯಾವ ಥರ ತಿನ್ನಬೇಕು ಅಂತ. ಮರಿಗಳಂತೂ ಸ ತುಂಬ ಕ್ಯೂಟ್ ಕ್ಯೂಟಾಗಿದ್ದಾವೆ, ಎಲ್ಲ ಫುಲ್ ಅವ್ರ ಅಮ್ಮನ ಥರನೇ ಇದ್ದಾವೆ. ನಮ್ಮ ಮನೆಯವರಂತೂ ಬಂದು ಎಲ್ಲನೂ ನಮ್ಮ ಅಮ್ಮನ ಹತ್ರ ಬಿಡ್ತಾಯಿದ್ದು. ನಾವು ಮರಿಗಳಿಗೆ ಅಕ್ಕಿನ ಹಾಕಿದರೆ ಅದು ಒಂದು ಕಪ್ಪು ಕೋಳಿನೂ ಬಂದು ಅದ್ರ ಜೊತೆನೇ ತಿಂತಾಯಿತ್ತು. ಎಲ್ಲ ಮರಿಗಳು ಅಷ್ಟೇ ಸಖತ್ತು ತುಂಬ ಒಂಥರ ಮುದ್ದು ಮುದ್ದಾಗಿದ್ದಾವೆ, ಒಂಥರ ಫುಲ್ ಹೆಲ್ದಿಯಾಗಿದ್ದಾವೆ. ವೀಕ್ ಆಗಿಲ್ಲ ಯಾವ ಮರಿನೂ ಅಷ್ಟೇ, ತುಂಬ ಚೆನ್ನಾಗಿದ್ದಾವೆ ಎಲ್ಲನೂ, ಅದು ಅಮ್ಮನ ಥರನೇ ಇದ್ದಾವೆ. ಇನ್ನು ಅದೊಂದು ವೈಟ್ ಕೋಳಿ ಅಂತೂ ಸೇಮ್ ನಮ್ಮದು ಏನು ವೈಟ್ ಹುಂಜ ಇದೆಯಲ್ಲ, ಸೇಮ್ ಅದೇ ಥರ ಇದೆ, ಸಖತ್ತು ಕ್ಯೂಟ್ ಕ್ಯೂಟಾಗಿದೆ. ಇವೆಲ್ಲನೂ ಇವತ್ತು ನೋಡಿಕೊಂಡು ಅದಕ್ಕೆಲ್ಲ ಫುಡ್ ಹಾಕ್ಬಿಟ್ಟು, ಅವಕ್ಕಿನ್ನೂ ಅಷ್ಟು ಫುಡ್ ತಿನ್ನೋದು ಗೊತ್ತಾಗಲ್ಲ, ಇನ್ನೂ ಒಂದು ಟೂ ಡೇಸ್ ಎಲ್ಲ ಹೋಗಬೇಕು. ನಮ್ಮನ್ನು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಆಮೇಲೆ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತವೆ. ಫಸ್ಟು ಸ್ಟಾರ್ಟಿಂಗ್ ನಾವು ಇದಕ್ಕೆಲ್ಲ ಏನು ಫುಡ್ ಹಾಕ್ತೀವಿ ಅಂದರೆ, ಇದು ಏನು ಅಕ್ಕಿದು ನುಚ್ಚು ಬರುತ್ತಲ್ವ, ಆ ನುಚ್ಚು ಹಾಕ್ತೀವಿ. ಮತ್ತು ಜೋಳದ ಏನು ಪುಡಿ ಬರುತ್ತೆ ಆ ಪುಡಿ, ಜೋಳ ಪುಡಿನ ಹಾಕ್ತೀವಿ. ಮತ್ತು ರಾಗಿ ಇದ್ದರೆ ರಾಗಿನ ಹಾಕ್ತೀವಿ. ಸ್ವಲ್ಪ ಚಿಕ್ಕ ಚಿಕ್ಕ ಮೇವನ್ನ, ಸ್ವಲ್ಪ ಮರಿಗಳು ದೊಡ್ಡದಾಗೋವರೆಗೂ ಚಿಕ್ಕ ಚಿಕ್ಕ ಮೇವನ್ನ ಹಾಕ್ತೀವಿ. ಆಮೇಲೆ ಒಂದು ಸ್ವಲ್ಪ ಒಂದು ಲೆವೆಲಿಗೆ ಬಂದಮೇಲೆ ಅವಕ್ಕೆ ಫುಲ್ ಇಡೀ ಜೋಳ ಹಾಕಿದ್ರೂ ನಡೆಯುತ್ತೆ. ಹಾಗಾಗಿ ಇನ್ನು ಇವತ್ತು ನಮ್ಮದು ಹೊಲದ ಕೆಲಸ ಬಂದುಬಿಟ್ಟು ಗದ್ದೆ ಕುಯ್ಯೋದು. ನಾನು ಬೆಳಗ್ಗೆ ಎಲ್ಲ ಮನೇಲೇ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನೋಡೋಣ ಅಂತ ಹೋದ ಬರೀ ನೋಡೋಣ ಅಂತ ಹೋಗಿದ್ದೆ. ಅಲ್ಲೆಲ್ಲ ಗದ್ದೆ ಕುಯ್ತಾಯಿದ್ರು. ನಮ್ಮದು ಗದ್ದೆ ಮತ್ತು ನಮ್ಮದು ಮೇಲ್ಗಡೆ ಗದ್ದೆ ಅವರೂ ಬಂದು ಅವರೂ ಕುಯ್ತಾಯಿದ್ರು. ಹಾಗಾಗಿ ಅಲ್ಲಿ ಹೋದೆ, ನೋಡೋಣ ಕುಯ್ಯೋಕ್ಕಾಗುತ್ತಾ ಇಲ್ವ ನನಗೆ, ಯಾಕೆಂದರೆ ನಾನು ಯಾವತ್ತೂ ಗದ್ದೆನ ಕುಯ್ದೇ ಇಲ್ಲ, ನನಗೆ ಗದ್ದೆ ಕುಯ್ಯೋದಕ್ಕೆ ಬರಲ್ಲ. ನನಗಂತೂ ಅದು ಏನು ಗದ್ದೆ ಕುಯ್ತಾರಲ್ವ ಕುಡ್ಲು, ಅದು ನೋಡಿದ್ರೇ ಭಯ ಆಗುತ್ತೆ. ಸಖತ್ ಶಾರ್ಪ್ ಇರುತ್ತೆ, ಅದಂತೂ ಟಚ್ ಮಾಡಿದ್ರೆ ಸಾಕು ಫುಲ್ ಕುಯ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಮತ್ತು ಇನ್ನು ಗದ್ದೆ ಅಂತೂ ನೀಟಾಗಿ ಆರೇ ಇರಲಿಲ್ಲ, ಇನ್ನೂ ಇಷ್ಟು ನೀರು ಹೋಗ್ತಾನೇ ಇತ್ತು. ಅಂದರೆ ಭತ್ತ ಎಲ್ಲ ಫುಲ್ ಡ್ರೈ ಆಗಿಬಿಟ್ಟಿದೆ. ಇನ್ನೂ ಸ್ವಲ್ಪ ಒಂದು ವೀಕೆಲ್ಲ ಬಿಟ್ಟರೆ ಫುಲ್ ಉದುರೋಗ್ಬಿಡುತ್ತೆ. ಹಾಗಾಗಿ ನೀರು ಡ್ರೈ ಆಗೋವರೆಗೂ ವೆಯ್ಟ್ ಮಾಡಲಿಲ್ಲ, ಗದ್ದೆನ ಕುಯ್ಯೋದಕ್ಕೆ ಸ್ಟೋ ಶುರು ಮಾಡಿದ್ವಿ. ಇನ್ನು ನಮಗಿವತ್ತು ಆರು ಜನ ಬಂದಿದ್ದರು ಗದ್ದೆ ಕುಯ್ಯೋದಕ್ಕೆ.
ಅವರು ಬಂದು ಕುಯ್ಯೋದಕ್ಕೆ ಸ್ಟಾರ್ಟ್ ಮಾಡಿದರು ನಾವು ಬರಬೇಕಾದ್ರೆ. ನಾನು ಬಂದು ನೋಡೋಣ, ಟ್ರೈ ಮಾಡೋಣ ಅಂತ ಬಂದು ನಿಂತ್ಕೊಂಡೆ. ಒಂದೇ ಒಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗ್ತಿಲ್ಲ, ಅಷ್ಟು ಫುಲ್ಲು ನೀರು ತುಂಬ್ಕೊಬಿಟ್ಟಿತ್ತು. ನನಗಂತೂ ನಾನು ಕುಯ್ಯೋಕ್ಕಾಗಲ್ಲ ಅಂದ್ಕೊಂಡೆ. ಒಂದು ಲೈನ್ ಕುಯ್ದ ಮೇಲೆ ಅನ್ನಿಸ್ತು, ಏನು ಏ ಅಷ್ಟೊಂದೇನು ಕಷ್ಟ ಇಲ್ಲ ಅಲ್ಲಿ ಕುಯ್ಬೋದಲ್ವ ಅಂತ. ನಾನಂತೂ ಕುಯ್ಯೋದಕ್ಕೆ ಫುಲ್ ರೆಡಿಯಾಗಿ ಹೋಗೇ ಇರಲಿಲ್ಲ. ನಾರ್ಮಲಾಗಿ ಮನೇಲಿ ಹಾಕೊಳ್ಳೋ ಬಟ್ಟೆನೇ ಹಾಕ್ಕೊಂಡೋಗಿದ್ದೆ. ಫುಲ್ಲು ಮಂಡಿವರೆಗೂ ಗೊಚ್ಚೆಯಾಗಿ ಹೋಗ್ಬಿಡ್ತು. ಅವರಂತೂ ಸಿಕ್ಕಾಪಟ್ಟೆ ಸ್ಪೀಡಾಗೆ ಕುಯ್ತಾಯಿದ್ರು, ನನಗಷ್ಟು ಬರಲ್ಲ. ನನ್ನ ಹಸ್ಬೆಂಡೂ ಫುಲ್ ಭತ್ತ ಕುಯ್ಯೋದ್ರಲ್ಲೆಲ್ಲ ಎಕ್ಸ್ಪರ್ಟೇ. ಬಟ್ ನನಗಂತೂ ಫಸ್ಟ್ ಟೈಮ್ ನಾನು ಭತ್ತ ಕುಯ್ತಾ ಇರೋದು ನೋಡೋದಕ್ಕೆ ಹೋಗಿದ್ದೆ ಫಸ್ಟ್ ಟೈಮ್. ನಮ್ಮ ಮನೇಲಿ ಎಲ್ಲಿ ನಾನು ಹೋ ಅವ್ರು ಕುಯ್ ನಮ್ಮ ಅಮ್ಮ ಅಪ್ಪ ಹೋಗಿ ಕುಯ್ತಾಯಿದ್ರು, ಬಟ್ ನಾನಂತೂ ಹೋಗ್ತಾನೇ ಇರಲಿಲ್ಲ. ಇಲ್ಲೇ ಫಸ್ಟ್ ಟೈಮ್ ಹೋಗಿದ್ದೆ. ಬಟ್ ಟ್ರೈ ಮಾಡೋಣ ಅಂತ ಹೋಗಿದ್ದೆ, ಆದರೆ ಕುಯ್ಯೋದಕ್ಕೆ ಆಯಿತು. ಏನು ಅಂತ ಅಯ್ಯೋ ಕುಯ್ಯೋಕ್ಕಾಗಲ್ಲ ಅನ್ನೋ ಅಷ್ಟೇನು ಅನ್ನಿಸ್ಲಿಲ್ಲ. ಹಾಗಾಗಿ ಇವತ್ತಷ್ಟು ಅಷ್ಟೆಲ್ಲ ಕುಯ್ದ್ರೂ ನಮ್ಮದು ಇನ್ನೂ ಕುಯ್ದಾಗಲೇ ಇಲ್ಲ. ಇನ್ನೂ ಒಂದು ಇನ್ನೂ ತ್ರೀ ಡೇಸ್ಗೆ ಆಗುವಷ್ಟು ಉಳಿದಿದೆ. ಹಾಗಾಗಿ ಇನ್ನೊಂದು ತ್ರೀ ಡೇಸೆಲ್ಲ ಬರೀ ಗದ್ದೆ ಕುಯ್ಯೋದೇ ಆಗುತ್ತೆ. ಇನ್ನು ಗದ್ದೆ ಕುಯ್ದು ಅದು ಸ್ವಲ್ಪ ಡ್ರೈ ಆದಮೇಲೆ ಮತ್ತೆ ಅದನ್ನು ಕಂತೆನ ಕಟ್ಟಿಬಿಟ್ಟು ಮತ್ತೆ ತುಂಬಿಕೊಂಡು ಮನೆ ಹತ್ರ ಕಣಕ್ಕೆ ತಂದು ಹಾಕೋ ಅಷ್ಟರಲ್ಲಿ ಇನ್ನೂ ಒಂದು ವೀಕೆಲ್ಲ ಟೈಮ್ ಅಲ್ಲೇ ಗದ್ದೆ ಹತ್ರನೇ ಆಗೋಗುತ್ತೆ ಅನಿಸುತ್ತೆ. ಇನ್ನು ಅದು ಜನ ಏನು ಬಂದಿದ್ದರು ಅವರು ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಕೆಲಸ ಮಾಡಿದ್ರು. ಹಾಗಾಗಿ ನಾವು ಅವ್ರ ಜೊತೆಯೇ ಒಂಬತ್ತು ನಾವು ಹತ್ತು ಗಂಟೆಗೆ ಹೋಗಿದ್ವಿ. ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಕುಯ್ಕೊಂಡು ಮನೆಗೆ ಬಂದ್ವಿ. ನಮ್ಮದು ಊಟ ಆಗಿರಲಿಲ್ಲ. ಇನ್ನು ಅವರೂ ಊಟ ಮಾಡಿಕೊಂಡು ಅವರೂ ಹೋದರು. ಅವರು ಬಂದುಬಿಟ್ಟು ಅದ್ಯಾವುದು ಬಳ್ಳಾರಿ ಸೈಡಂತೆ, ಅಲ್ಲಿಂದ ನಮ್ಮ ಕಡೆ ಕಾಫಿನ ಕುಯ್ಯೋದಕ್ಕೆ ಅಂತ ಬಂದಿದ್ದರು. ಅಲ್ಲಿಂದ ನಮ್ಮ ಅಪ್ಪ ಕಳಿಸಿದ್ರು, ಇಲ್ಲಿಗೆ ಕಳಿಸಿದ್ರು. ಹಾಗಾಗಿ ಅವರನ್ನ ಅಲ್ಲಿ ನಮ್ಮ ಮನೆ ಹತ್ರ ಬಿಟ್ಟು ನನ್ನ ಹಸ್ಬೆಂಡು ಬಂದರು. ಇನ್ನು ನಾನು ಮನೆಗೆ ಬಂದು ಮಿಕ್ಕಿದ್ದು ಏನು ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊಂಡು ಮನೆಯದೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು, ಮೊನ್ನೆ ಮೆಣಸು ತಂದಿದ್ದು ಹಾಗೇ ಬಿಟ್ಟಿದ್ದೆ, ಮೆಣಸನ್ನು ಬಿಡಿಸೇ ಇರಲಿಲ್ಲ. ಹಾಗಾಗಿ ಅದೇನು ಮೆಣಸಿತ್ತು ಅದನ್ನೆಲ್ಲ ಸ್ವಲ್ಪ ಬಿಡಿಸಿ, ಬಿಸಿಲಿತ್ತಲ್ವ ಒಣ್ಗಕ್ಕೆ ಹಾಕಿದೆ. ಇವತ್ತಿನ ನಮ್ಮ ದಿನ ತುಂಬ ಸಿಂಪಲ್ಲಾಗಿತ್ತು. ಸ್ವಲ್ಪ ಗದ್ದೆ ಹತ್ರ ಸುಸ್ತಾಗಿತ್ತು, ಹಾಗಾಗಿ ಮನೆ ಹತ್ರ ಬೇಗ ಬಂದು ನಾರ್ಮಲ್ಲಾಗಿ ಒಂದು ರಸಮ್ನ ಮಾಡಿಬಿಟ್ಟು ಅನ್ನ ಮಾಡಿ ರಾತ್ರಿ ಸ್ವಲ್ಪ ಬೇಗನೆ ಮಲ್ಕೊಂಡ್ವಿ. ಮತ್ತು ನಾಳೆ ಹೋಗಬೇಕಲ್ವ ಗದ್ದೆ ಹತ್ರ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಬೇಗ ಎಲ್ಲ ಕೆಲಸನ ಮುಗಿಸ್ಕೋಬೇಕು ಅಂತ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.